PC, PC.
ಯಾಕೆ ಸರ್, ಏನಾಯ್ತು?
ಅನಾಹುತವಾಯ್ತು PC, ದೊಡ್ಡ ಅನಾಹುತವಾಯ್ತು.
ಅಂತದೇನಾಯ್ತು ಸರ್?
ಬೆಳಗ್ಗೆ ನಡೆದ ಕೂಲಿ ಕಾರ್ಮಿಕರ ಗುಂಪಿನ ಮೆರವಣಿಗೆ ಬಂದೋಬಸ್ತ್ ನಡೆಸಲು ಹೋದಾಗ ಆ ಪಾರ್ಟಿ ಲೀಡರ್ ಸತ್ಯಾನಂದನನ್ನು ಕೊಂದಿದ್ದೇನೆ.
ಅದಕ್ಕೆ ಯಾಕೆ ನಾವು ಹೆದರೋದ್ರಿ ಸರ್?
ಹೆದರಲೇಬೇಕಾಗಿದೆ PC, ಹೆದರಲೇಬೇಕಾಗಿದೆ. ಅದನ್ನು ಮುಚ್ಚಿ ಹಾಕಲಿಕ್ಕೆ ಪ್ಲಾನ್ ಮಾಡು.
ಹೇಗೋ ಮೊನ್ನೆ ನಡೆದ MLA ಎಲೆಕ್ಷನ್ದಲ್ಲಿ ನಮ್ಮ ಧನರಾಜ್ ಅವರು MLA ಆಗಿದ್ದಾರೆ, ಅವರಿಗೆ ತಿಳಿಸಿ ಬಿಡಿ.
ಓ, ಈ ಕೇಸನ್ನು ಈಗಲೇ ಅವರಿಗೆ ಫೋನ್ ಮಾಡಿ SPಗೆ ಮುಟ್ಟಿಸಿದೇನೆ, ಮುಚ್ಚಿ ಹಾಕ್ಬಿಡ್ರಿ ಅಂತ ಹೇಳ್ಬಿಡ್ತೇನೆ.
ನೀನು ಯಾವ MLA MPಗಳು ಹೇಳಿದರು ಈ ಕೇಸು ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ಸ್ಪೆಕ್ಟರ್, ಬಾಯಿ ಬಿಟ್ಟು ಹೇಳು ಇನ್ಸ್ಪೆಕ್ಟರ್ ಆಗಿ ಏನು ಗುಂಡಾಗರ್ದಿ ನಡೆಸಿದೆ ಎಂಬುದನ್ನು.
ಬನ್ನಿ ಸರ್. ಓ ಅಣ್ಣ, ನೀವು SP ಸಾಹೇಬನಾಗಿ ಇದೇ ಜಿಲ್ಲೆಗೆ ಬಂದಿದ್ದೀರಾ?
ಮುಚ್ಚ ಬಾಯಿನ. ಅಣ್ಣ ತಮ್ಮ ನಡತೆ ಹಚ್ಚಿ ಮಾತನಾಡಲಿಕ್ಕೆ ಇದೇನು ಮನೆಯಲ್ಲ, ಇದು ಪೊಲೀಸ್ ಸ್ಟೇಷನ್. ಅಣ್ಣ ತಮ್ಮ ಎಂಬ ಅಭಿಮಾನ ನಿನಗಿದ್ದರೆ ದೇವರಂತ ಅಣ್ಣನಿಗೆ ಜೈಲಿನಲ್ಲಿ ಇಡತಿರಲಿಲ್ಲ.
ಸರ್, ಅದನ್ನು ಕರ್ತವ್ಯಕ್ಕೆ ಚ್ಯುತಿ ಬರಬಾರದು ಅಂತ ಈ ಕೆಲಸ ಮಾಡಿದ್ದೇನೆ.
ಅದೇ ಕರ್ತವ್ಯಕ್ಕೆ ಚ್ಯುತಿ ಬರಬಾರ್ದಂದ್ರೆ ನಾನು ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ. ಹೇಳು, ಆ ಕೊಲೆಗೆ ಯಾರು ಕಾರಣ ಇನ್ಸ್ಪೆಕ್ಟರ್?
ಸರ್, ಅದನ್ನು ನಾನು ಮಾಡಿಲ್ಲ.
ಯಾಕೆ ನಾಲಿಗೆ ತಡವರಿಸ್ತಾ ಇದೆಯಲ್ಲ, ಮುಖವೆಲ್ಲ ಬೆವರ್ತಾ ಇದೆಯಲ್ಲ, ನೀನೇ ಒಪ್ಪಿಕೊಳ್ಳುತ್ತೀಯೋ ಇಲ್ಲ? ನಿನ್ನ ಬಟ್ಟೆ ಬಿಚ್ಚಿ ಚಕ್ರ ಕಟ್ಟಿಬಿಡು.
ಸರ್, ಅದನ್ನು ನಾನು ಮಾಡಿಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನಾನು ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ.
ಮುಚ್ಚ ಬಾಯಿನ. ಆ ಲುಚ್ಚ ಮಗ ಧನರಾಜನ ಮಾತು ಕೇಳಿ ದೇವರಂತಿರುವ ಅಣ್ಣನಿಗೆ ಕೈಗೆ ಬೇಡಿ ಹಾಕಿ ನಡು ರಸ್ತೆಯಲ್ಲಿ ಎಳೆದುಕೊಂಡು ಬಂದೆಯಲ್ಲ, ಎಲ್ಲಿದೆಯೋ ನಿನಗೆ ನಿಯತ್ತು?
ಸರ್,
Stop it! ಖಾಕಿ ಬಟ್ಟೆ ಹಾಕಿ ನನ್ನ ಮಾತ್ರಕ್ಕೆ ಕಾನೂನನ್ನೇ ಕೈಗೆತ್ತಿಕೊಳ್ಳುವ ನೀನು ಮನುಷ್ಯನಲ್ಲ, ರಾಕ್ಷಸ.
Sir.
Shut up! ಈ ನಾಡಿಗೆ ಬೇಕಾದ ವ್ಯಕ್ತಿ ಸತ್ಯಾನಂದನ ಕೊಲೆ ಮಾಡಿ ಈಗ ಇಲ್ಲ ಅಂತ ಹೇಳ್ತೀಯಾ? ಸಾವಿರ ಜನರ ಸಾಕ್ಷಿ ಪತ್ರ ತೆಗೆದುಕೋ ಇದನ್ನು. ಇದಕ್ಕೂ ನೀವು ಒಪ್ಪದಿದ್ದರೆ ನೀನು ಕೊಲೆ ಮಾಡುತ್ತಿರೋ ಫೋಟೋ ಸಹಿತ ಇದೆ ನಮ್ಮ ಕಡೆ.
ಕ್ಷಮಿಸಿ ಬಿಡಿ ಸಾರ್, ಕ್ಷಮಿಸಿ.
ಕ್ಷಮೆ? ಥೂ, ನಾನ್ಸೆನ್ಸ್. ನೀನೊಬ್ಬ ಪ್ರಜೆಗಳು ಕಾಪಾಡುವ ಪೊಲೀಸ್ ಅಧಿಕಾರಿ, ಅವರನ್ನೇ ಗುಂಡು ಹಾಕಿ ಕೊಂದು ನ್ಯಾಯವನ್ನು ನೆಲ ಸಮಾನ ಮಾಡಿ ಅನ್ಯಾಯವನ್ನು ಕೈ ಮಾಡಿ ಕರೆಯುವ ನೀನೊಬ್ಬ, ನಿನ್ನನ್ನು ಕ್ಷಮಿಸಬೇಕೇ? ವಿಚಾರ ಮಾಡದೆ ತುತ್ತಿಟ್ಟವನ್ನು ಮರೆತು ಮುತ್ತು ಕೊಟ್ಟ ಮೋಹನಿಗೆ ತೊತ್ತಾಗಿ ಬಿದ್ದಿರುವ ನಿನ್ನನ್ನು ಕ್ಷಮಿಸಬೇಕೇ? ಧರ್ಮದ ಹಾದಿಯನ್ನು ಕೈ ಮಾಡಿ ಕರೆಯುವ ನಿನ್ನಂತ ಅಧಿಕಾರಿಯನ್ನು ಕ್ಷಮಿಸಬೇಕೇ? ಲಂಚಕ್ಕೆ ಕೈ ಹಾಕಿ ಖಾಕಿ ಕರ್ತವ್ಯವನ್ನೇ ಮರೆತು ತಾನಾಡ ತಾಯಿಗೆ ಮಖಕ್ಕೆ ಮಸಿ ಬಳಿಯುವ ಥರ್ಡ್ ಕ್ಲಾಸ್ ಅಧಿಕಾರಿ ಕ್ಷಮಿಸಬೇಕೇ? ಇದನ್ನು ಸರಿಯಾಗಿ ಇನ್ಕ್ವೈರಿ ಆಗುವವರೆಗೂ ನೀನಿಲ್ಲಿಗೆ ಬರಬಾರದು.
ನಿಲ್ಲಿ ಸಾರ್, ನಿಲ್ಲಿ. ಏನ್ ಮಾಡ್ತಾ ಇದ್ದೀರಾ?
ಸಸ್ಪೆಂಡ್ ಆರ್ಡರ್. ನೀನು ಎಲ್ಲ ಇನ್ಕ್ವೈರಿ ಆಗುವವರೆಗೂ ಚಕ್ಕಂದವನೇ ನಿನ್ನ ಧನರಾಜ್ ಅವರ ಜೊತೆ.
ಮಿಸ್ಟರ್ SP Shankar, ನಾನೆಷ್ಟೇ ಪರಿಪರಿಯಾಗಿ ಬೇಡಿಕೊಂಡರು ನಿನ್ನದೇ ಅಧಿಕಾರ ನಡೆಸಿದಲ್ಲ. ನೋಡೋಣ, ನೀನು ಹಾಕಿದ ಈ ಪ್ಲಾನ್ ಬುಡಮೇಲು ಮಾಡಿ ಅಧಿಕಾರ ಎಂಬ ಹುದ್ದೆಯನ್ನು ಕಿತ್ತಿ ಹಾಕಿಸಿ ನಾನು ಮತ್ತೆ ಇದೇ ಸ್ಟೇಷನ್ಗೆ ಬರಲಿಲ್ಲ ಅಂದರೆ ನನ್ನ ಹೆಸರು ಶ್ರೀಕಾಂತನೇ ಅಲ್ಲ. ನೆನಪಿರಲಿ, ಬರ್ತೀನಿ.
ನೀನು ಯಾರ ಬಲದಿಂದ ಹಾರಾಡ್ತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಮತ್ತೆ ಇನ್ಸ್ಪೆಕ್ಟರ್ ಆಗಿ ಇದೇ ಇಲ್ಲಿಯೇ ಬರಬಹುದು. ಬಂದು ಆ ಬಾಣವರಿಗೆ ಬಗ್ಗು ಬಡಿದು ನಿನ್ನ ಹಾರುವ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ನಿನ್ನ ದಲಿಕನ ದ್ವಾರ ಬಾಯಿಗೆ ನೇತು ಹಾಕದಿದ್ದರೆ ನಾನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿನೇ ಅಲ್ಲ. Get out!
I C. ಇನ್ನು ಒಂದೇ ತಿಂಗಳಲ್ಲಿ ನಿನ್ನ ಗತಿ ಏನಾಗುತ್ತೆ ಅಂತ ಸ್ವಲ್ಪ ವಿಚಾರ ಮಾಡಿ ಮೆಲಕ್ ಹಾಕು.
Get out, get out!
ಬರ್ತೀನಿ.
ಎಲ್ಲಿ ನೋಡಿದರು ಲಂಚ, ಮೋಸ, ಕೊಲೆ, ದರೋಡೆ, ಇವು ನಾಲ್ಕರ ಮದ ಇಳಿಸಬೇಕಾದರೆ ನಾನೇ ಸಿದ್ಧರಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಬುದ್ಧಿ ಕಲಿಸಲು. MLA Dhanraj, ನೀನೆಂತ ರಾಜಕೀಯ ದರ್ಬಾರಿನಲ್ಲಿ ಹೋರಾಡಿದರು ಮಂತ್ರಿಯಾಗಿ ಕಂತ್ರಿ ಮಾಡಲು ನಿನ್ನ ಸ್ವತಂತ್ರ ಅಧಿಕಾರವನ್ನು ನೆಲ ಸಮಾನ ಮಾಡಿ ಸ್ವತಂತ್ರವಾಗಿ ಹಾರುವ ನಿನ್ನ ನೆಲ ಸಮಾನ ಮಾಡಿ ಅದೇ ಪ್ರಜೆಗಳಿಂದ ಉತ್ತರ ಹೇಳಿಸಿ ಈ ನಾಡ ತಾಯಿಗೆ ನ್ಯಾಯ ತೋರಿಸದಿದ್ದರೆ ನಾ SP ಶಂಕರನೇ ಅಲ್ಲ. ಪಿಸಿ, ಒಳಗಿನಿಂದ ಧನರಾಜನ್ನು ಕರೆದುಕೊಂಡು ಬನ್ನಿ. ಯಾಕನ್ನ ಕಣ್ಣಲ್ಲಿ ನೀರು?
ಅದು ಕಣ್ಣೀರಲ್ಲಪ್ಪ, ಸಂತೋಷದ ಕಣ್ಣೀರಪ್ಪ.
ಆಯ್ತಣ್ಣ, ನಿನ್ನ ಕೇಸೆಲ್ಲ ನಾನೇ ಸರಿ ಮಾಡುತ್ತೇನೆ. ನಡೆ, ಮನೆಗೆ ಹೋಗೋಣ.
ಸೂರ್ಯ ಚಂದ್ರ ಆಕಾಶಕ್ಕೆ, ಗಾಳಿ ನೀರು ಈ ಭೂಮಿಗೆ, ನನಗಾಗಿಯೇ ನಿನಗಾಗಿಯೇ ಎಂದೆಂದಿಗೂ ನನ್ನ ಬಾಳಿಗೆ ನಗುತ್ತಾಯಿ ನನ್ನ ಸಂಗಾತಿ. ಚಂದ್ರ ಆಕಾಶಕ್ಕೆ, ಗಾಳಿ ನೀರು ಈ ಭೂಮಿಗೆ, ನನಗಾಗಿ ಎಂದೆಂದಿಗೂ.
ನನ್ನ ಸಂಗಾತಿಯೇ.
ಸೂರ್ಯ ಚಂದ್ರ ಆಕಾಶಕ್ಕೆ, ಗಾಳಿ ನೀರು ಈ ಭೂಮಿಗೆ.